ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲನೇದಾಗಿ ವಿಡಿಯೋ ಅಪ್ಲೋಡ್ ಮಾಡಿ ಬಹಳನೇ ದಿನ ಆಯಿತು. ಹಾಗೆ ಇವತ್ತು ವಿಶೇಷ ಅಂತಂದರೆ nirjalaekadashi ಬಗ್ಗೆ ಮಾಹಿತಿ ತಿಳಿಸ್ಕೊಡೋಣ ಅಂತ. ಯಾಕಂದರೆ ಬಹಳಷ್ಟು ಜನರಿಗೆ ಗೊಂದಲ ಇದೆ, 6ನೇ ತಾರೀಕು yekadashi ಆಚರಣೆಯನ್ನು ಮಾಡಬೇಕಾ ಅಥವಾ 7ನೇ ತಾರೀಕು yekadashi ಆಚರಣೆಯನ್ನು ಮಾಡಬೇಕಾ ಅಂತ. ಹಾಗೆ yekadashi ಸಮಯ ಏನಿದೆ, ಪಾರಣೆಯ ಒಂದು ಸಮಯ ಏನಿದೆ, ಹಾಗೆ ಈ ಒಂದು ನಿರ್ಜಲ ಏಕಾದಶಿಯ ವಿಶೇಷತೆ ಏನು, ಇದೆಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ಎಲ್ರಿಗೂ ಕೂಡ ಕಾಡ್ತಿರುವಂಥ ಪ್ರಶ್ನೆ, ಏಕಾದಶಿಯನ್ನು ಯಾವತ್ತೂ ಆಚರಣೆಯನ್ನು ಮಾಡಬೇಕು, 6ನೇ ತಾರೀಕು ಅಥವಾ 7ನೇ ತಾರೀಕು ಆಚರಣೆಯನ್ನು ಮಾಡಬೇಕಂತ. ನಮಗೆ ಈ ಬಾರಿ yekadashi 2 ದಿನ ಬಂದಿದೆ. ಅಂದರೆ ಮೊದಲನೇದಾಗಿ 6ನೇ ತಾರೀಕು ಕೂಡ ಏಕಾದಶಿಯ ವ್ರತಾಚರಣೆಯನ್ನು ಮಾಡ್ತಾರೆ. ಹಾಗೆ 7ನೇ ತಾರೀಕು ಕೂಡ ವೈಷ್ಣವರು ಈ ಒಂದು ನಿರ್ಜಲ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡ್ತಾರೆ. ಇದು ಒಂದು ಕಡೆ ಆದರೆ 6ನೇ ತಾರೀಕು ಹಾಗೆ 7ನೇ ತಾರೀಕು ಎರಡೂ ದಿನ ಉಪವಾಸಗಳನ್ನು ಮಾಡಿ 8ನೇ ತಾರೀಕು ಪಾರಣೆಯನ್ನು ಕೂಡ ಮಾಡ್ತಾರೆ. ಇದು ಯಾಕೆ ಅಂತಂದರೆ ಪುರಾಣದ ಪ್ರಕಾರವಾಗಿ yekadashi ಆಚರಣೆಯನ್ನು ಮಾಡಿ ಮರುದಿನ ದ್ವಾದಶಿ ನಮಗೆ ಪೂರ್ತಿ ದಿನ ಪ್ರಾಪ್ತಿಯಾಗಿದ್ದರೆ ದ್ವಾದಶಿ ದಿನದಂದು ಕೂಡ ನಾವು ಉಪವಾಸವನ್ನು ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ದ್ವಾದಶಿಯಂದು ಕೂಡ ನಾವು ಅತಿರೋಕ್ತ ಉಪವಾಸ ಅಂತ ಹೇಳಿ ನಾವು ಅವತ್ತು ಅದು yekadashi ಉಪವಾಸ ಆಗಲ್ಲ, ಅತಿರೋಕ್ತ ಉಪವಾಸ ಅಂತೇಳಿ ನಾವು 7ನೇ ತಾರೀಕು ಉಪವಾಸದ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ದ್ವಾದಶಿ ನಮಗೆ ಪೂರ್ತಿ ದಿನ ಇರೋದ್ರಿಂದ ಈ ರೀತಿಯಲ್ಲಿ 2 ದಿನಗಳ ಕಾಲ ಈ ಒಂದು ಉಪವಾಸದ ಆಚರಣೆಯನ್ನು ಮಾಡ್ತೀವಿ. ಇನ್ನು ವೈಷ್ಣವರು ಪ್ರತ್ಯೇಕವಾಗಿ 7ನೇ ತಾರೀಕು ಮಾತ್ರ ಈ ಒಂದು ನಿರ್ಜಲ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾರೆ. ಯಾಕೆ ಅಂತಂದರೆ ನಾನು ಕೂಡ ಅಂದರೆ ಮೂಲತಃ ನಾನು yekadashi ಪ್ರಾರಂಭವನ್ನು ಮಾಡಿದ್ದು ರಾಯರ ಪ್ರೀತಿಗಾಗಿ ಅಂತಲೇ ಹೇಳ್ಬೋದು. ರಾಯರ ಆರಾಧನೆಯನ್ನು ಮಾಡೋದ್ರಿಂದ ನಾನು ರಾಯರಿಗೋಸ್ಕರ yekadashi ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ನಾನು ಮೂಲವಾಗಿ ಒಂದು ಮಂತ್ರಾಲಯದಲ್ಲಿ ಯಾವ ರೀತಿ yekadashi ವ್ರತಾಚರಣೆಗಳನ್ನು ಮಾಡ್ತಿದ್ದಾರೆ, ಹಾಗೆ ನಿಮ್ಮ ಮನೆ ಅಕ್ಕಪಕ್ಕದಲ್ಲೂ ಕೂಡ ರಾಯರ ಮಠಗಳಿದ್ದರೆ ನೀವು ಕೂಡ ಅಲ್ಲಿ ಭೇಟಿ ಕೊಟ್ಟು, ಅಥವಾ ರಾಯರ ಭಕ್ತರು ಯಾರಾಗಿರ್ತಾರೆ, ರಾಯರ ಪ್ರೀತಿಗಾಗಿ ಯಾರು yekadashi ವ್ರತಾಚರಣೆಯನ್ನು ಮಾಡ್ತಿರ್ತಾರೆ ಅವರೆಲ್ಲರೂ ಕೂಡ ಮಂತ್ರಾಲಯದ ಒಂದು yekadashi ವಿಧಾನವಾಗಿ ಆ ಒಂದು ಪಟ್ಟಿಯನ್ನೇ ಅಥವಾ ಆ ಒಂದು ಪಂಚಾಂಗವನ್ನೇ ಅನುಸರಣೆಯನ್ನು ಮಾಡೋದ್ರಿಂದ ಬರೀ yekadashi ಎಂದು ಮಾತ್ರ, ಅಂದರೆ ನಾನು ವೈಷ್ಣವರು ಕೂಡ ಅಲ್ಲ, ಹಾಗಾಗಿ ಆದರೂ ಕೂಡ ರಾಯರ ಒಂದು ಪ್ರೀತಿಗಾಗಿ ನಾನು ರಾಯರ ಮಠದಲ್ಲಿ ಯಾವ ರೀತಿ yekadashi ವ್ರತಾಚರಣೆಗಳು ನಡೀತಿದೆ ಅದೇ ಪ್ರಕಾರವಾಗಿ ನಾನು ಕೂಡ ಮಾಡ್ಕೊಂಡು ಬರ್ತಿರೋದ್ರಿಂದ ನಾನು 7ನೇ ತಾರೀಕು yekadashi ವ್ರತಾಚರಣೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ನಿಮ್ಮಲ್ಲಿ ರಾಯರ ಆರಾಧನೆ ಅಥವಾ ರಾಯರ ಪ್ರೀತಿಗಾಗಿ ಏಕಾದಶಿಯನ್ನು ಮಾಡ್ತಿದ್ದೀವಿ ಅಂತನ್ನೋರು ಖಂಡಿತವಾಗ್ಲೂ 7ನೇ ತಾರೀಕು ಕೂಡ ಆಚರಣೆಯನ್ನು ಮಾಡ್ಬೋದು. ಇನ್ನು 6ನೇ ತಾರೀಕು ಉಪವಾಸವನ್ನು ಮಾಡ್ತೀವಿ ಅಂತನ್ನೋರು ಅವತ್ತು ಕೂಡ 6ನೇ ತಾರೀಕು ಕೂಡ ಉಪವಾಸದ ಆಚರಣೆಯನ್ನು ಮಾಡಬಹುದು. ಅಥವಾ ನಾನು nirjalaekadashi ಹಾಗೆ ಅತಿರೋಕ್ತ ಉಪವಾಸ ಎರಡೂ ದಿನಗಳು ಕೂಡ ಮಾಡಿ 8ನೇ ತಾರೀಕು ಮರುದಿನ ನಾನು ಒಂದು ಪಾರಣೆಯನ್ನು ಮಾಡ್ತೀನಿ ಅಂತನ್ನೋರು ಎರಡೂ ದಿನಗಳ ಉಪವಾಸವನ್ನು ಕೂಡ ಮಾಡ್ಬೋದು. ಹಾಗಾಗಿ ನಿಮ್ಮ ಪ್ರಕಾರ ಅಥವಾ ನಿಮ್ಮ ಅನುಕೂಲ ಹೇಗಿದೆ, ನೀವು ಯಾವ ವಿಧಾನವಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ವಿಧಾನವಾಗಿ ನೀವು ತಿಳಿದುಕೊಂಡು ಒಂದು ಉಪವಾಸವನ್ನು ಮಾಡ್ಬೋದು. ಹಾಗಾಗಿ 6ನೇ ತಾರೀಕು ಉಪವಾಸವನ್ನು ಮಾಡಿದ್ರೂ ಕೂಡ ತಪ್ಪಿಲ್ಲ, ಹಾಗೆ 7ನೇ ತಾರೀಕು ಉಪವಾಸದ ಆಚರಣೆಯನ್ನು ಕೂಡ ಮಾಡಿದ್ರೂ ಕೂಡ ತಪ್ಪಿಲ್ಲ. ಹಾಗೆ 6 ಮತ್ತು 7ನೇ ತಾರೀಕು ಎರಡೂ ದಿನಗಳ ಕಾಲ ಉಪವಾಸವನ್ನು ಮಾಡಿ 8ನೇ ತಾರೀಕು ಪಾರಣೆಯನ್ನು ಮಾಡ್ತೀನಿ ಅಂದರೂ ಕೂಡ ಅದು ಕೂಡ ತಪ್ಪಿಲ್ಲ. ಹಾಗಿದ್ರೆ ನಿಮಗೆ ಈ ಒಂದು ಏಕಾದಶಿ ಬಗ್ಗೆ ಯಾವತ್ತು ಆಚರಣೆಯನ್ನು ಮಾಡಬೇಕು ಅಂತ ಕ್ಲಾರಿಟಿ ಬಂತು ಅನ್ಕೋತೀನಿ. ಇನ್ನು ನೀವು ಕೇಳ್ಬೋದು ಯಾವ ಸಮಯದಲ್ಲಿ ಪಾರಣೆಯನ್ನು ಮಾಡ್ಕೊಳ್ಬೇಕು ಅಂತ. ಯಾರು ಒಂದೇ ದಿನ ಅಂದರೆ 6ನೇ ತಾರೀಕು ಮಾತ್ರ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ ಅಂತನ್ನೋರು ಜೂನ್ 7ನೇ ತಾರೀಕು ಮಧ್ಯಾಹ್ನ 1:39 4:13 ಕೂಡ ಈ ಒಂದು ಏಕಾದಶಿ ಅಂದರೆ ಒಂದು ದಿನ ಜೂನ್ 6ನೇ ತಾರೀಕು ಯಾರು ಉಪವಾಸದ ಆಚರಣೆಯನ್ನು ಮಾಡ್ತೀರಾ ನೀವು ಈ ಒಂದು ಸಮಯದಲ್ಲಿ ನೀವು ಒಂದು ಪಾರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರೆಲ್ಲ 7ನೇ ತಾರೀಕು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತೀರಾ ಅಂತನ್ನೋರು ಹಾಗೆ ಜೂನ್ 6ನೇ ತಾರೀಕು nirjalaekadashi ಹಾಗೆ ಜೂನ್ 7ನೇ ತಾರೀಕು ಅತಿರೋಕ್ತ ಉಪವಾಸ, ಈ ಎರಡೂ ಉಪವಾಸಗಳನ್ನು ಆಚರಣೆಯನ್ನು ಮಾಡಿ 8ನೇ ತಾರೀಕು ಪಾರಣೆಯನ್ನು ಮಾಡ್ತೀವಿ ಅಂತನ್ನೋರು ನೀವಿಬ್ಬರೂ ಕೂಡ ಜೂನ್ 8ನೇ ತಾರೀಕು ಬೆಳಗ್ಗೆ 5:58 7:17 ಕೂಡ ಪಾರಣೆಯ ಒಂದು ಸಮಯ ಇರುತ್ತೆ. ಹಾಗಾಗಿ ಈ ಒಂದು ಸಮಯದ ಒಳಗೆ ನೀವು ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಸಮಯಗಳಲ್ಲಿ ನೀವು ಪಾರಣೆಯನ್ನು ಮಾಡ್ಕೊಳ್ಳಿ. ಇನ್ನು ನಿರ್ಜಲ ಏಕಾದಶಿಯ ಬಗ್ಗೆ ಹಾಗೆ ಈ ಒಂದು ನಿರ್ಜಲ ಏಕಾದಶಿಯ ಮಹತ್ವದ ಬಗ್ಗೆ ತಿಳಿಯೋದಾದರೆ, ಯಾರಿಗೆ ಈ 24 ಅಂದರೆ ವರ್ಷದಲ್ಲಿ ಬರುವಂಥ 24 ಏಕಾದಶಿಗಳ ಆಚರಣೆಯನ್ನು ಮಾಡೋಕ್ಕೆ ಆಗಲ್ಲ ಅಂತನ್ನೋರು ಈ ಒಂದು ಏಕಾದಶಿಯನ್ನು ಮಾಡಿದ್ರೆ ಪೂರ್ತಿ ಸಂಪೂರ್ಣವಾಗಿ ಒಂದು ವರ್ಷದ ಏಕಾದಶಿಯ ಆಚರಣೆ ಮಾಡಿದಷ್ಟು ಫಲವನ್ನು ನಾವು ಪಡಿಬಹುದು ಅಂತ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಹೇಳಲಾಗುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಒಂದು ನಿರ್ಜಲ ಏಕಾದಶಿಯ ಉಪವಾಸದ ಆಚರಣೆಯನ್ನು ಯಾಕೆ ಮಾಡಬೇಕು, ಏನು ಇದರ ಮಹತ್ವ ಅಂತ ನೋಡೋದಾದರೆ, ಹಾಗೆ ಈ ಒಂದು ವ್ರತಕಥೆಯನ್ನು ಯಾರೆಲ್ಲ nirjalaekadashi ಉಪವಾಸದ ಆಚರಣೆಯನ್ನು ಮಾಡಿರ್ತೀರ ಅವರು ತಪ್ಪದೇ ಇದರ ಮಹತ್ವವನ್ನು ಕೂಡ ಅವತ್ತಿನ ದಿನ ಕೇಳಬೇಕಾಗತ್ತೆ. ಹಾಗಾಗಿ ಬನ್ನಿ ಈ ಒಂದು ನಿರ್ಜಲ ಏಕಾದಶಿಯ ಮಹತ್ವವನ್ನು ತಿಳಿಯೋಣ. ಕುಂತಿ ದೇವಿ ಹಾಗೆ ಯುಧಿಷ್ಠಿರ ಹಾಗೆ ನಕುಲ, ಸಹದೇವ, ದ್ರೌಪದಿ ದೇವಿ ಎಲ್ಲರೂ ಕೂಡ ಪ್ರತಿ ಏಕಾದಶಿ ವ್ರತವನ್ನು ತಪ್ಪದೇ ಆಚರಣೆಯನ್ನು ಮಾಡ್ತಿದ್ರು.
ಆದರೆ ಭೀಮನಿಗೂ ಕೂಡ ಈ ಏಕಾದಶಿ ವ್ರತವನ್ನು ಮಾಡಬೇಕು ಅಂತ ಆಸೆ. ಆದರೆ ಭೀಮನಿಗೆ ಊಟ ಅಂತಂದರೆ ಬಹಳನೇ ಇಷ್ಟ. ಹತ್ತಾರು ಜನರಿಗೆ ಆಗುವಷ್ಟು ಅನ್ನವನ್ನು ಒಬ್ಬನೇ ಉಂಡು ಮುಗಿಸ್ತಿದ್ದ. ಎಷ್ಟು ಊಟವನ್ನು ಮಾಡಿದ್ರೂ ಕೂಡ ಹಸಿವು ಮಾತ್ರ ಅವನಿಗೆ ತಣಿತಿರಲಿಲ್ಲ. ಆತನ ಉದರದಲ್ಲಿ ವ್ರಕ ಎಂಬ ವಿಶೇಷವಾದಂಥ ಅಗ್ನಿ ಇದೆ. ಇಂತಹ ಜಠರಾಗ್ನಿಯನ್ನು ಶಾಂತವಾಗಿ ಇಡೋದು ಬಹಳನೇ ಸಾಹಸದ ಕೆಲಸ. ಹಾಗಾಗಿಯೇ ಭೀಮನಿಗೆ ವೃಕೋದರ ಅಂತ ಹೆಸರು ಕೂಡ ಇದೆ. ಹಾಗಾಗಿ ಭೀಮನಿಗೆ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡೋದು, ಅಂದರೆ ಉಪವಾಸದ ಆಚರಣೆಯನ್ನು ಮಾಡೋದು ಬಹಳನೇ ಕಷ್ಟವಾದಂಥ ಒಂದು ವಿಷಯ ಆಗಿತ್ತು. ಹಾಗಾಗಿ ಭೀಮ ತನ್ನ ಮುತ್ತಾತರಾದಂತಹ ವ್ಯಾಸರನ್ನು, ಹೇ ಪಿತಾಮಹ, ನಾನು ವೃಕೋದರ, ನನ್ನ ಹೊಟ್ಟೆಯಲ್ಲಿರುವಂತಹ ಅಗ್ನಿಯನ್ನು ಶಾಂತಗೊಳಿಸಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡೋಕೆ ಒಂದು ಉಪಾಯವನ್ನು ಹೇಳಿ ಅಂತ ಕೇಳ್ತಾನೆ. ಆಗ ವ್ಯಾಸರು ಹೇಳ್ತಾರೆ, ಭೀಮ, ನೀನು ಮಹಾಬಲಿ, ನೀನು ಎಷ್ಟು ಊಟವನ್ನು ಮಾಡ್ತೀಯೋ ಅಷ್ಟೇ ಉಪವಾಸವನ್ನು ಕೂಡ ಮಾಡುವಂಥ ಶಕ್ತಿ ನಿನಗೆ ಇದೆ. ನೀರನ್ನೂ ಸಹ ಕುಡಿಯದೆ ಕೇವಲ ತುಳಸಿ ತೀರ್ಥವನ್ನು ಸ್ವೀಕರಿಸಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ nirjalaekadashi ವ್ರತವನ್ನು ಆಚರಣೆಯನ್ನು ಮಾಡು. ವರ್ಷದ 24 ಏಕಾದಶಿ ವ್ರತವನ್ನು ಆಚರಿಸಿದಂಥ ಫಲ ನಿನಗೆ ಬರುತ್ತೆ ಅಂತ ವ್ಯಾಸರು ಭೀಮನಿಗೆ ಹೇಳ್ತಾರೆ. ಈ ಮಾತನ್ನು ಕೇಳಿದಂಥ ಭೀಮ ಅವನ ಬಲವನ್ನು ಜ್ಞಾಪಿಸಿಕೊಂಡು ಅವನು ವಿಶ್ವಾಸವನ್ನು ಬೆಳೆಸಿಕೊಂಡು ಈ ಒಂದು ಏಕಾದಶಿಯ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾನೆ. ತನ್ನ ಹೊಟ್ಟೆಯಲ್ಲಿದ್ದಂತಹ ಅಗಾಧವಾದ ಅಗ್ನಿಯನ್ನು ಶ್ರೀಕೃಷ್ಣನ ನಾಮಸ್ಮರಣೆಯಿಂದ ಅವನ ಹಸಿವನ್ನು ಅವನು ತಣಿಸ್ತಾನೆ. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಭೀಮಸೇನನೇ ಈ ಒಂದು ವ್ರತದ ಆಚರಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು nirjalaekadashi ವ್ರತವನ್ನು ಯಾರಿಗೆಲ್ಲ ವರ್ಷಪೂರ್ತಿ ಏಕಾದಶಿ ವ್ರತದ ಆಚರಣೆಗಳನ್ನು ಮಾಡೋಕ್ಕೆ ಆಗಲ್ಲ ಅಂತನ್ನೋರು ಈ ಒಂದು ಏಕಾದಶಿಯನ್ನು ತಪ್ಪದೇ ಆಚರಣೆಯನ್ನು ಮಾಡಿ. ಹಾಗೆ ಸಂಪೂರ್ಣ 24 ಏಕಾದಶಿಯ ಮಾಡಿದಷ್ಟು ಫಲವನ್ನು ನೀವು ಪಡೆಯಬಹುದು. ಇನ್ನು ಯಾರು ಈ ಒಂದು ಏಕಾದಶಿಯ ಆಚರಣೆಯನ್ನು ಮಾಡ್ತಾರೆ ಅವರ ಮನೆಯಲ್ಲಿ ಅನ್ನ ಆಹಾರತೆ ಕೊರತೆ ಆಗೋಲ್ಲ, ಹಾಗೆ ಉದರ ಸಂಬಂಧಿ ರೋಗಗಳು ಕೂಡ ಬರೋದಿಲ್ಲ ಅಂತ ತಿಳಿಸಲಾಗುತ್ತೆ. ಸಾಮಾನ್ಯವಾಗಿ ನೀವು ವೈಜ್ಞಾನಿಕವಾಗೂ ಕೂಡ ನೋಡಿದ್ರೆ ನಾವು ಏಕಾದಶಿಗಳಲ್ಲಿ ಉಪವಾಸದ ಆಚರಣೆಯನ್ನು ಮಾಡಿದಾಗ ಜೀರ್ಣಕ್ರಿಯೆಯಲ್ಲಿ ಆಗುವಂಥ ತೊಂದರೆಗಳಾಗಿರ್ಬೋದು, ಹಾಗೆ ಉದರ ಸಂಬಂಧಿ ರೋಗಗಳೇನಿದೆ ಅದು ಕಡಿಮೆ ಆಗುತ್ತೆ ಅಥವಾ ಗುಣ ಆಗುತ್ತೆ ಅಂತ ವೈಜ್ಞಾನಿಕವಾಗೂ ಕೂಡ ಹೇಳ್ತಾರೆ. ಅಂದರೆ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡೋದ್ರಿಂದ ದೇಹಕ್ಕೆ, ಅದರಲ್ಲೂ ಜೀರ್ಣಕ್ರಿಯೆಗೆ ಬಹಳನೇ ಉತ್ತಮ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಶಕ್ತಿಯನುಸಾರವಾಗಿ ಹಾಗೆ ನಿಮ್ಮ ಒಂದು ಭಕ್ತಿ ಅನುಸಾರವಾಗಿ ಈ ಒಂದು ನಿರ್ಜಲ ಏಕಾದಶಿ ಉಪವಾಸವನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿ. ಇನ್ನು ಉಪವಾಸದ ಸಮಯದಲ್ಲೂ ಕೂಡ ಯಾವಾಗಲೂ ಕೂಡ ಹೇಳೋ ಹಾಗೆ ಹಿಂದಿನ ದಿನ ದಶಮಿ ದಿನ ನಾವು ರಾತ್ರಿ ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ದಶಮಿ ದಿನ ಒಂದು ಹೊತ್ತು ಊಟ ಇರುತ್ತೆ. ಯಾರು ಈ ಒಂದು ಏಕಾದಶಿಯನ್ನು ಅಂದರೆ ನಾಳೆ 6ನೇ ತಾರೀಕು ಆಚರಣೆಯನ್ನು ಮಾಡ್ತೀವಿ ಅಂತನ್ನೋರು ಇವತ್ತು ಸಂಜೆಯಿಂದನೇ ಅನ್ನವನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ಹಾಗೆ ಬೆಳಗ್ಗೆ ಸಂಪೂರ್ಣವಾಗಿ ನೀರನ್ನು ಕುಡಿಯದೆ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ನಿರ್ಜಲ ಅಂತಂದರೆ ನೀರನ್ನು ಕೂಡ ತೆಗೆದುಕೊಳ್ಳದೆ ಈ ಒಂದು ಉಪವಾಸದ ಆಚರಣೆಯನ್ನು ಮಾಡುವಂಥದ್ದಾಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಶಕ್ತಿ ಅನುಸಾರವಾಗಿ ನೋಡಿಕೊಂಡು ಉಪವಾಸದ ಆಚರಣೆಯನ್ನು ಮಾಡಿ. ಇನ್ನು ನಂತರ ಯಾರು 7ನೇ ತಾರೀಕು ಆಚರಣೆಯನ್ನು ಮಾಡ್ತೀವಿ ಅಂತನ್ನೋರು ನೀವು ಕೂಡ ಅಷ್ಟೇ 6ನೇ ತಾರೀಕು ನಾಳೆ ದಿನ ಸಂಜೆಯಿಂದನೇ ಒಂದು ದಶಮಿ ಆಚರಣೆಯನ್ನು ಮಾಡೋದಿರುತ್ತೆ. ಹಾಗಾಗಿ ಉಪವಾಸದ ಆಚರಣೆಯನ್ನು 7ನೇ ತಾರೀಕು ಮಾಡ್ಕೊಳ್ಬೇಕಾಗತ್ತೆ. ಇನ್ನು 6 ಮತ್ತು 7ನೇ ತಾರೀಕು ಎರಡೂ ದಿನಗಳು ಉಪವಾಸವನ್ನು ಮಾಡೋರು ಇವತ್ತು ಸಂಜೆಯಿಂದನೇ ನಾವು ಒಂದು ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ನಂತರ 8ನೇ ತಾರೀಕು ಯಥಾಪ್ರಕಾರವಾಗಿ ಹೇಳಿದಂಥ ಸಮಯಕ್ಕೆ ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲರೂ ಕೂಡ ಈ ಬಾರಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಣೆ ಮಾಡುವಂಥ 24 ಏಕಾದಶಿ ವ್ರತಾಚರಣೆಯನ್ನು ಮಾಡಿದಷ್ಟು ಫಲವನ್ನು ಕೊಡುವಂಥ ನಿರ್ಜಲ ಏಕಾದಶಿ ಆಚರಣೆಯನ್ನು ಮಾಡಿ. ಹಾಗೆ ಆದಷ್ಟು ಭಗವಂತನ ನಾಮಸ್ಮರಣೆ ಆಗಿರ್ಬೋದು. ಯಾಕಂದರೆ ಏಕಾದಶಿಗಳಲ್ಲಿ ಅನ್ನವನ್ನು ತೆಗೆದುಕೊಳ್ಳೋ ಹಾಗಿಲ್ಲ, ಹಾಗೆ ಕಾಳುಗಳನ್ನು ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳನ್ನು. ಇನ್ನು ಮುಖ್ಯವಾಗಿ ನಿರ್ಜಲ ಏಕಾದಶಿಯಲ್ಲಿ ನೀರನ್ನು ಕೂಡ ಕುಡಿದೆ ಒಂದು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಸಾಧ್ಯ ಆದಷ್ಟು ನಿಮ್ಮ ಆರೋಗ್ಯವನ್ನು ನೋಡಿ ನೀವು ಏಕಾದಶಿ ಆಚರಣೆಗಳನ್ನು ಮಾಡ್ಕೊಳ್ಬಹುದು. ಇನ್ನು ನಂತರ ಪಾರಣೆ ಸಮಯದಲ್ಲಿ ಬೆಳಗ್ಗೆ ಅನ್ನವನ್ನು, ಅಂದರೆ ದ್ವಾದಶಿ ದಿನವೂ ಕೂಡ ಅಷ್ಟೇ ಬೆಳಗ್ಗೆ ಅನ್ನದಲ್ಲಿ ಮಾಡಿರುವಂಥ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿ ನೀವು ಕೂಡ ತುಳಸಿ ತೀರ್ಥವನ್ನು ತೆಗೆದುಕೊಂಡು ನೀವು ಪಾರಣೆಯನ್ನು ಕೂಡ ಮಾಡ್ಬೋದು. ಇನ್ನು ಅವತ್ತಿನ ದಿನ ವಿಷ್ಣು ಸಹಸ್ರನಾಮ ಹಾಗೆ ವಿಷ್ಣುವಿಗೆ ಸಂಬಂಧಪಟ್ಟಂತೆ ಯಾವುದೇ ಸ್ತೋತ್ರಗಳಾಗಿರಲಿ ಅಥವಾ ಶ್ಲೋಕಗಳಾಗಿದ್ದರೂ ಕೂಡ ನೀವು ಪಠಣೆಯನ್ನು ಮಾಡಬಹುದು. ಈ ಪ್ರಕಾರವಾಗಿ ಏಕಾದಶಿ ಆಚರಣೆಯನ್ನು ಮಾಡಿ. ಹಾಗೆ ಯಾರಿಗೆ ಈ ಒಂದು ದಿನಾಂಕಗಳ ಬಗ್ಗೆ ಗೊಂದಲ ಇದೆ ಅವರಿಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಮಾಡ್ಬೋದು. ಇನ್ನು ಉಪವಾಸದ ಬಗ್ಗೆ ಯಾವ ಆಹಾರ ತೆಗೆದುಕೊಳ್ಬೇಕು ಬೇಡ ಇದೆಲ್ಲವನ್ನು ಕೂಡ ಈಗಾಗಲೇ ನಾನು ಸಾಕಷ್ಟು ಏಕಾದಶಿ ಒಂದು ಉಪವಾಸದ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿರೋದ್ರಿಂದ ಮತ್ತೆ ಅದೇ ವಿಚಾರಗಳನ್ನು ಹೇಳೋದು ಸಮಯವನ್ನು ವ್ಯರ್ಥ ಮಾಡೋದು ಬೇಡ ಅಂತ ಹೇಳಿ ನಾನು ಈ ಒಂದು ಮೂಲ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.